ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ ಬಂದ್ಬಿಟ್ಟು ಡಬಲ್ ಲೇಯರಲ್ಲಿ ಸಿಗ್ತಾ ಇದೆ. ಫಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಪಂಚಲೋಹದಿಂದ ಮಾಡಿರೋದು. ಸೆಕೆಂಡ್ ತೋರಿಸ್ತಾ ಇರುವುದು 1 ಗ್ರಾಮ್ ಗೋಲ್ಡಲ್ಲಿ ಮಾಡಿರೋವಂಥದ್ದು. ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. 1 ಗ್ರಾಮ್ ಗೋಲ್ಡು ಮಾಂಗಲ್ಯ ಸರ ಬಂದ್ಬಿಟ್ಟು 900 ರೂಪಾಯಿಗೆ ಕೊಡ್ತಾಯಿದ್ದೀನಿ. ಸೊ ಪಂಚಲೋಹದಿಂದ ಮಾಡಿರೋದು 1150 ರೂಪಾಯಿಗೆ ಕೊಡ್ತಾಯಿದ್ದೀನಿ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಪರ್ಚೇಸ್ ಮಾಡಿ. ತೊಗೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, 9611224044. ಈ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ. ಸೊ ಎಲ್ಲ ಅಡ್ರೆಸ್ಸು ಸಹ ನಂಬರಿಗೆ ಫೋನ್ ಮಾಡಿದ್ರೆ ನಾನು ಡೀಟೇಲ್ ಕೊಡ್ತೀನಿ. ಬೇಕು ಅಂದರೆ ಪಂಚಲೋಹದಾದರೂ ತೊಗೊಳ್ರಿ, 1 ಗ್ರಾಮ್ ಗೋಲ್ಡಿಂದಾದರೂ ತೊಗೊಳ್ರಿ, ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ. ಫ್ರೀ ಶಿಪ್ಪಿಂಗ್ ಇದೆ, ಮಿಸ್ ಮಾಡ್ಕೊಂಬೇಡಿ, ಒಳ್ಳೆ ಆಫರ್ ಇದು. ಮಾಂಗಲ್ಯ ಚೈನಲ್ಲಂತೂ ಯಾವುದೇ ಒಂದು ಝೀರೋ ಅಂಶ ಇಲ್ಲ. ನಂಬರ್ 1 ಕ್ವಾಲಿಟಿ ಸಖತ್ತಾಗಿದೆ. ತುಂಬ ಪೀಪಲ್ಸು ಪರ್ಚೇಸ್ ಮಾಡ್ತಾಯಿದ್ದಾರೆ. ನೀವು ಮಾಡಿ. ಸೊ ಒಂದು ಸಲ ಶಾಪಿಂಗ್ ಮಾಡಿ ನೋಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋದು ಬರೀ 399 ರುಪೀಸ್ ಸಿಗ್ತಾ ಇರೋ ಮಾಂಗಲ್ಯ ಸರ. ಸೊ ನಿಮ್ಗೆ ಆಶ್ಚರ್ಯ ಪಡ್ಬೋದು. 18 ಇಂಚ್ ಇದೆ, ಲೆಂತ್ ಬಂದ್ಬಿಟ್ಟು 18 ಇದೆ. ಶಾರ್ಟ್ ಮಾಂಗಲ್ಯ ಚೈನ್ ಅಂತ ಹೇಳ್ತಾ ಇಲ್ಲ, ಸೊ ಲಾಂಗಾಗೇ ಇದೆ, ತುಂಬ ಚೆನ್ನಾಗಿದೆ. ತುಂಬ ಜನ ಕೇಳ್ತಾಯಿದ್ರು, ಎಷ್ಟೊಂದು ಜನ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಬರೀ 399 ರುಪೀಸ್ಗೆ ಸಿಗುವಂತಹ ಮಂಗಲ ಸರನ ತೋರಿಸ್ತಾ ಇದ್ದೀನಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ನೋಡಿ ಕರೆ ಮಾಡಿ. ಫ್ರೆಂಡ್ಸ್, ಕಾಂಬೋ ಆಫರ್ ಕೊಡ್ತಾ ಇದ್ದೀನಿ. 1500 ರೂಪಾಯಿಗೆ ಎರಡೆಳೆ ಮಾಂಗಲ್ಯ ಚೈನು ಹಾಗೂ ಶಾರ್ಟ್ ಮಾಂಗಲ್ಯ ಚೈನು. ಮಿಸ್ ಮಾಡ್ಕೊಂಬೇಡಿ ದೀಪಾವಳಿಲಿ ಅಂತ ಹೇಳ್ತಾ ಇದ್ದೀನಿ. ಒಳ್ಳೆ ಆಫರು, ನೈಸ್ ಲೈನ್ ಇದೆ, ನೈಸಾಗಿ ಬಂದಿರುವಂತಹ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಶಾರ್ಟ್ ಮಾಂಗಲ್ಯ ಚೈನ್ ಅಂತೂ ತುಂಬ ಸಖತ್ತಾಗಿದೆ, ಅದ್ಭುತವಾದ ಮಾಂಗಲ್ಯ ಚೈನ್ ಕಲೆಕ್ಷನ್ನು ನೋಡಿ. ಡಬಲ್ ಲೇಯರಲ್ಲಿ ಸಿಗ್ತಾ ಇರೋದು. ಮಿಸ್ ಮಾಡಿಕೊಂಡ್ರೆ ನಿಮ್ಮ ಆಫರ್ ನೀವೇ ಕಳ್ಕೊತೀರಾ ಅಂದ್ಕೋತೀನಿ. ಬರೀ 1500 ರೂಪಾಯಿಗೆ ಸಿಗ್ತಾ ಇರುವಂಥ ಈ ಒಂದು ಆಪರ್ಚುನಿಟಿ ಮಿಸ್ ಮಾಡ್ಕೊಂಬೇಡಿ. ಹೋಗಿ ಪರ್ಚೇಸ್ ಮಾಡಿ, ನಂಬರ್ಗೆ ಕರೆ ಮಾಡಿ.